ತೆಗಿಸ್ತೀನಿ ಈಗಲೇ ಮುಖ್ಯ ದ್ವಾರ. Get out. Where's your mic? Pratap, seriousness ಇದೆ ಅಂತ ಅನ್ನಿಸ್ತಾ ಇಲ್ವಲ್ಲ? ನೀವು ಫಸ್ಟ್ ಮಾಡೋದೇ ಆ ವೇದಿಕೆಗೆ, ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗೆ ಮರ್ಯಾದೆ ತೆಗೆಯೋದಲ್ವಾ? ಫಸ್ಟ್ ಟೈಮ್ ಬಜಾರ್ ಹಾಕ್ದಾಗಿಂದ ನೋಡ್ತಾನೆ ಇದ್ದೀನಲ್ಲ ಮನೇನ. ಇಲ್ಲಿ.
ತನ್ನ ಕೈಯಾರೆ ಬಿಗ್ ಬಾಸ್ ಮನೆ ಸ್ಪರ್ಧಿಗಳಿಗೆ ರುಚಿ ರುಚಿಯಾದ ಅಡುಗೆ ಮಾಡಿ ಬಡಿಸಿದ್ದ ಕಿಚ್ಚ ಒಂದೇ ದಿನದಲ್ಲಿ ಗರಂ ಆಗಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ ಸ್ಪರ್ಧಿಗಳು ಡಿಸಿಪ್ಲಿನ್ಡ್ ಆಗಿಲ್ಲ ಅನ್ನುವ ಕಾರಣಕ್ಕೆ. ಅದರಲ್ಲೂ ಕೂಡ ಪ್ರತಾಪ್ ಮೇಲೆ, ಮೈಕೆಲ್ ಮೇಲೆ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ, ವಿನಯ್ ಮೇಲೆ ಕೂಡ ಗರಂ ಆಗಿದ್ದಾರೆ. kiccha sudeep ಗರಂ ಆಗುವಂಥದ್ದು ಏನಾಯ್ತು ಅನ್ನೋದು ಇವತ್ತು ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಅದು ಕೂಡ ಕಿಚ್ಚನ ಪಂಚಾಯಿತಿ. ಈ ವಾರ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ, ಯಾರಿಗೆ ಕಿಚ್ಚನ ಪಂಚಾಯಿತಿ ಪಂಚ್ ಸಿಗುತ್ತೆ ಗೊತ್ತಿಲ್ಲ. ಯಾಕಂದರೆ ವಾರ ಇಡೀ ಟಫ್ ಕಾಂಪಿಟೇಷನ್ ಇತ್ತು. ಇಲ್ಲಿ ಮಕ್ಕಳ ಆಟ ನಡೆದಿತ್ತು. ವಾರ ಇಡೀ ಮಕ್ಕಳ ರೀತಿ ಯೂನಿಫಾರ್ಮ್ ಹಾಕ್ಕೊಂಡು ಸ್ಕೂಲಲ್ಲಿ ಆಟ ಪಾಠಗಳಿತ್ತು. ಆದರೆ ಅಲ್ಲಿ ಕೂಡ ಒಂದಷ್ಟು ಸ್ಟ್ರಾಂಗ್ ಆದಂಥ ಏನು ಟಾಕ್ ವಾರ್ಗಳ ರೀತಿ ನಡೀತು. ಹಾಗಾಗಿ ಕಿಚ್ಚ ಇಲ್ಲಿ ಯಾರ್ಯಾರು ಕ್ಲಾಸ್ ತಗೋತಾರೆ ಅದನ್ನ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಒನ್ಸ್ ಅಗೇನ್ ಸಂಗೀತ ವಿನಯ್ ನಡುವೆ ಬಿಸಿ ಬಿಸಿ ಮಾತುಕತೆ, ಬಿಸಿ ಏರಿದ ಮಾತುಕತೆಗಳೆಲ್ಲ ನಡೀತು. ಮತ್ತೊಂದು ಕಡೆಯಲ್ಲಿ ಕಾರ್ತಿಕ್ ಬೆಸ್ಟ್ ಟೀಚರ್ ಅನ್ಸ್ಕೊಂಡ್ರು, ತುಕಾಲಿ ಫುಲ್ ಎಂಟರ್ಟೈನ್ ಮಾಡಿ ವಾರ ಇಡೀ ಬೆಸ್ಟ್ ಸ್ಟೂಡೆಂಟ್ ಅನ್ಸ್ಕೊಂಡ್ರು. ಬಹುಶಃ ಈ ವಾರದ ಕಿಚ್ಚನ ಚಪ್ಪಾಳೆ ತುಕಾಲಿ ಸಂತೋಷ್ಗೆ ಅವರ ಎಂಟರ್ಟೈನ್ಮೆಂಟ್ಗೆ ಸಿಗೋದು ಕಾಣಿಸ್ತಾ ಇದೆ. ಗೊತ್ತಿಲ್ಲ ಕಿಚ್ಚ ಯಾರಿಗೆ ಚಪ್ಪಾಳೆ ಕೊಡ್ತಾರೆ ಅಂತ. ಇನ್ನು ವಾರ ಇಡೀ ಒಂದಷ್ಟು ಟೆನ್ಷನ್ ಇಲ್ಲಿದ್ದಂಥ ಸ್ಪರ್ಧಿಗಳು ಕೂಡ ಇದ್ದಾರೆ. ಯಾಕೆಂದರೆ ನಾವೆಲ್ಲಿ ಹೊರಗಡೆ ಹೋಗ್ತೀವೋ, ಎಲ್ಲಿ ಈ ವಾರ ಹೊರಗಡೆ ಹೋದರೆ ಎಲಿಮಿನೇಟ್ ಆದರೆ ಬಿಗ್ ಬಾಸ್ ಫಿನಾಲೆವರೆಗೂ ಬರೋಕ್ಕಾಗಲ್ವೋ ಅಂತ ತುಂಬ ಜನರಿಗೆ ಟೆನ್ಷನ್ ಕೂಡ ಇದೆ. ಯಾರಿಗೆ ಈ ವಾರ ಗೇಟ್ ಪಾಸ್, ಯಾರು ಈ ವಾರ ಇಲ್ಲಿಂದ ಮುಂದಕ್ಕೆ ಪಾಸ್ ಅನ್ನೋ ಕುತೂಹಲವಂತೂ ಇದ್ದೇ ಇದೆ.